ಅರಣ್ಯದೊಳಗೊಂದು ಅನಧಿಕೃತ ರೆಸಾರ್ಟ್ ನಿರ್ಮಾಣ, ಸರ್ಕಾರಿ ಅಧಿಕಾರಿಗಳೆಲ್ಲ ಗಪ್ಚುಪ್. HD ಕೋಟೆಯ ಕಬಿನಿ ಜಲಾಶಯದ ಹಿನ್ನೀರಿನಲ್ಲಿ ತಲೆ ಎತ್ತಲಿರುವ ಬೃಹತ್ ರೆಸಾರ್ಟ್. ಕಪಿಲ ಎಂಬ ಹೆಸರಿನಲ್ಲಿ ನಿರ್ಮಾಣವಾಗ್ತಿದೆ ಅಕ್ರಮ ರೆಸಾರ್ಟ್. ಅರಣ್ಯದೊಳಗೆ ಅನಧಿಕೃತ ಕಾಮಗಾರಿ. ದುಡ್ಡಿಗಾಗಿ ಸರ್ಕಾರದ ಕಾಯ್ದೆಗಳನ್ನು ಮರೆಮಾಚಿದ್ರ ಭ್ರಷ್ಟ ಸರ್ಕಾರಿ ಅಧಿಕಾರಿಗಳು. ನೆಪ ಮಾತ್ರದ ಉತ್ತರಗಳು. ಮೈಸೂರಿನ HD ಕೋಟೆಯ ಬೀಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಕ್ರಮ ಕಾಮಗಾರಿ, ನೋಟಿಸ್ ಕೊಟ್ಟ ಪಿಡಿಒ. ಬೆಂಗಳೂರು ಮೂಲದ ಎನ್ ರಮೇಶ್ ಎಂಬುವವರ ಒಡೆತನದ ಕಪಿಲಾ ರೆಸಾರ್ಟ್ಗೆ ಸಪೋರ್ಟ್ ಮಾಡ್ತಿದ್ದಾರೋ 420 ಅಧಿಕಾರಿಗಳು. ರೆಸಾರ್ಟ್ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಎಂದು ಜಾಣ್ತನ ತೋರಿದ ನೀರಾವರಿ ಇಲಾಖೆಯ ಕಡುಭ್ರಷ್ಟ ಸಿಬ್ಬಂದಿಗಳು. ಸುಮಾರು 12 ಎಕರೆಯಲ್ಲಿ ನಡೆಯುತ್ತಿವೆ ರೆಸಾರ್ಟ್ ಕಾಮಗಾರಿ. ಕಂಡು ಕಾಣದಂತೆ ಮೌನವಾದ ಅರಣ್ಯ ಇಲಾಖೆ. ಕಬಿನಿ ಕಾನನದೊಳಗೆ ಅಕ್ರಮ ಕಪಿಲಾ ರೆಸಾರ್ಟ್. ಅನಧಿಕೃತ ರೆಸಾರ್ಟ್ನ ಅಸಲಿ ಕತೆ ಹೇಳ್ತೀವಿ ಅತಿ ಶೀಘ್ರದಲ್ಲಿ, ನಿಮ್ಮ Sri Vijaya TV 24 ವಾಹಿನಿಯಲ್ಲಿ ಮಾತ್ರ.
ಇದು ನಂಬಿಕೆಯ ಪ್ರತಿಬಿಂಬ.